ಹಾಯ್ ಆಲ್, ಎಲ್ರು ಆರಾಮ? ಎಲ್ರು ಆರಾಮಾಗಿದ್ದೀರಾ ಅನ್ಕೋತಿದ್ದೀನಿ. ಸೊ ಇದು ಬಂದ್ಬಿಟ್ಟು ವೀಕೆಂಡ್ ನ ವ್ಲಾಗ್ ಆಗಿರುತ್ತೆ. ವ್ಲಾಗ್ ನನಗೆ ಸ್ವಲ್ಪ ಟಾನ್ಸಿಲ್ಸ್ ಆಗಿದೆ, ಹಂಗಾಗಿ ಸುಸ್ತಾಗಿರೋದ್ರಿಂದ ಮಾರ್ನಿಂಗ್ ಲೇಟ್ ಆಗಿದ್ದೆ. ಸೊ ನಮ್ಮ ಮನೆಯವ್ರು ಹೆಂಗೂ ವೀಕೆಂಡ್ ಅಲ್ವಾ, ಮನೇಲಿ ಏನು ಮಾಡ್ಬೇಡ, ಆಚೆಯಿಂದ ಏನಾದ್ರೂ ತಗೊಂಬರ್ತೀನಿ, ಅದನ್ನೇ ಊಟ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಅಥರ್ವಂಗ್ ಇಡ್ಲಿ ಮತ್ತೆ ನಮಗೆ ಪಲಾವ್ ತಗೊಂಬಂದಿದ್ರು. ಸೊ ಅದನ್ನೇ ಊಟ ಮಾಡಿದ್ದಾಯ್ತು. ಲಂಚ್ಗೆ ಅಂತ ಏನೂ ಮಾಡಿಲ್ಲ. ನೀವು ರೀಸೆಂಟ್ ವ್ಲಾಗ್ಸ್ ಅಲ್ಲಿ ನೋಡಿದ್ರೆ ನಾವು ಹಬ್ಬನ ನಮ್ ಕಸಿನ್ ಮನೇಲಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಮ್ ಕಸಿನ್ ನಮ್ ಮನೆಗ್ ಬರ್ದೆ ತುಂಬಾ ದಿವಸ ಆಗೋಗಿತ್ತು. ಸೊ ನೀವು ಈ ವೀಕೆಂಡ್ ಬರ್ಲೇಬೇಕು ಅಂದ್ರೆ ನಾವು ನೆಕ್ಸ್ಟ್ ನಿಮ್ ಮನೆಗ್ ಬರ್ತೀವಿ ಅಂತ ಕಂಡೀಷನ್ ಮಾಡಿ ಇನ್ವೈಟ್ ಮಾಡಿ ಬಂದಿದೀವಿ. ಸೊ ಇವತ್ತು ನಮ್ ಕಸಿನ್ಸ್ ನಮ್ ಮನೆಗ್ ಬರ್ತಿದ್ದಾರೆ. ಅವ್ರು ಬರೋಕ್ಕೂ ಮುಂಚೆ ವ್ಲಾಗ್ ಸ್ಟಾರ್ಟ್ ಮಾಡೋದಿಕ್ಕೆ ಒಂದ್ ರೀಸನ್ ಇದೆ. ಏನು ಅಂದ್ರೆ, ಅಲ್ಲಿ ಮಿರರ್ ಅಲ್ಲಿ ಕಾಣಿಸ್ತಿದ್ಯಾ? ಏನ್ ಕಾಣಿಸ್ತಿದ್ಯಾ? ಬೆಡ್. ಸೊ ನಾವು ಹೊಸದು ಮಂಚ ಮತ್ತೆ ಮ್ಯಾಟ್ರಸ್ ತಗೊಂಡ್ವಿ. ಇದನ್ನ ಆಕ್ಚುಲಿ ಇದು ಬಂದಿದ್ ದಿವ್ಸನೇ ನಾನು ವ್ಲಾಗ್ ಮಾಡಿದ್ದೆ. ಮೈಕ್ ಇಲ್ಲಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಆಕ್ಚುಲಿ ನನ್ ಕೈಯಲ್ಲಿ ಇಟ್ಕೊಂಡ್ ಮಾತಾಡಿ ಎಲ್ಲ ಮೂವ್ ಮಾಡ್ಬಿಟ್ಟೆ. ವಾಯ್ಸ್ ಏನಾದ್ರೂ ಡಿಸ್ಟರ್ಬೆನ್ಸ್ ಬಂದಿದ್ರೆ ಸಾರಿ. <laughs> ಸೊ ಯಾ, ಮಂಚ ಆಮೇಲೆ ಮ್ಯಾಟ್ರಸ್ ಬಂದಾಗ ನಾನು ವ್ಲಾಗ್ ಮಾಡಿದ್ದೆ. ಏನ್ ವ್ಲಾಗ್ ಮಾಡಿದ್ದೆ ಅಂದ್ರೆ ಬರೀ ಮಂಚ ಬಂದಿರೋದು, ಆಮೇಲೆ ಮ್ಯಾಟ್ರಸ್ ಬಂದಿರೋದು ಅಷ್ಟೇ. ಅವತ್ತಿನ ದಿವ್ಸದ ವ್ಲಾಗ್ ಏನು ಮಾಡಿರ್ಲಿಲ್ಲ. ಸೊ ಇವತ್ತಿನ ವ್ಲಾಗ್ ಅಲ್ಲೇ ನಾವು ತೋರ್ಸೋಣ ಅಂತ ಅನ್ಕೊಂಡು ತೋರ್ಸ್ತಾ ಇದ್ದೀನಿ ನೋಡಿ. ಈ ತರ ನಾವು ಹೇಳಿ ಸಿಂಪಲ್ ಆಗಿ ಈ ಡಿಸೈನ್ ಮಾಡಿಸ್ಕೊಂಡಿರೋದು. ಇದಕ್ಕೆ ಆ ಕಡೆ ಸೈಡ್ ಈ ತರ ಸ್ಟೋರೇಜ್ ಇದೆ, ಮೇಲೆ ಓಪನ್ ಮಾಡೋದು. ಈ ಕಡೆ ಬಂದ್ಬಿಟ್ಟು ಈ ತರ ಡ್ರಾಯರ್ಸ್ ಇದೆ, ಈ ತರ ಇದೆ. ಇನ್ನು ಇದ್ರಲ್ಲಿ ಏನು ಇಟ್ಟಿಲ್ಲ. ಹಾಸ್ಗಿ ಎಲ್ಲ ಶಿಫ್ಟ್ ಮಾಡ್ಬೇಕು. ಆ ಕಡೆ ರೂಮ್ ಕಬೋರ್ಡ್ ಅಲ್ಲಿ ಆರ್ಗನೈಸ್ ಮಾಡ್ಕೊಂಡಿದ್ದೆ. ಸೊ ಇದಕ್ಕೆ ಇನ್ನು ಶಿಫ್ಟ್ ಮಾಡಿಲ್ಲ, ಮಾಡ್ಬೇಕು. ಸೊ ಈ ಡ್ರಾಯರ್ ಯಾವ ತರ ಇದೆ ಅಂದ್ರೆ, ಯಾರದು? ದವರಾಜ. ಕಂಪ್ಲೀಟ್ ಆಗಿ ಈ ತರ ರಿಮೂವ್ ಮಾಡ್ಬಿಡ್ಬೋದು ಇದನ್ನ. ಸೊ ಈ ತರ ಇದೆ. ಅಂಡ್ ಈ ಮಂಚ ಡಿಸೈನ್ ಯಾವ ತರ ಇದೆ, ಮ್ಯಾಟ್ರಸ್ ಯಾವ್ದ್ ತಗೊಂಡಿದೀವಿ, ಅದೆಲ್ಲಾನು ವಿಡಿಯೋಸ್ ಮಾಡ್ಕೊಂಡಿದೀನಿ. ಆ ಕ್ಲಿಪ್ಸ್ನು ಆಡ್ ಮಾಡ್ತೀನಿ ನೋಡಿ. ಇನ್ನು ಇವಾಗ ನಮ್ ಕಸಿನ್ ಫ್ಯಾಮಿಲಿಗೆ ವೆಯ್ಟ್ ಮಾಡ್ತಾ ಇದೀವಿ. ಮಧ್ಯಾಹ್ನ ಲಂಚ್ ಕೆಲ್ಸ ಅಂತೂ ಏನೂ ಇಲ್ಲ. ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಷ್ಟೇ, ಅದೆಲ್ಲ ಮಾಡಿದ್ದಾಯ್ತು. ಇವಾಗ
ಅದೆಲ್ಲ ಮಾಡಿದ್ದಾಯ್ತು.
<laughs> ಮುಂಚೆ ಯೂಸ್ ಮಾಡಿರೋ ಗಾದಿನ ಎಲ್ಲಿ ಆರ್ಗನೈಸ್ ಮಾಡ್ಬೇಕು ಅನ್ನೋದು ದೊಡ್ಡ ಕ್ವಶನ್ ಆಗಿದೆ ನನಗೆ. ನನಗೆ ಆಚೆ ಏನು ಇರಬಾರ್ದು, ಎಲ್ಲ ಕಬೋರ್ಡ್ ಒಳಗಡೆ ಹೋಗ್ಬಿಡ್ಬೇಕು, ನೀಟಾಗಿ ಆರ್ಗನೈಸ್ಡ್ ಆಗಿರ್ಬೇಕು. ಸೊ ಇದನ್ನ ತೆಗ್ದು ಇಲ್ಲೇ ಇಟ್ಟಿದ್ದೀನಿ. ಇವಾಗ ಐಡಿಯಾ ಬಂದಿಲ್ಲ ಪ್ರೆಸೆಂಟ್ ಎಲ್ಲಿ ಇಡ್ಬೇಕು ಅಂತ. ಆಲ್ಮೋಸ್ಟ್ ಆ ಕಡೆ ಏನ್ ಹಾಸಿಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಆ ಕಬೋರ್ಡಿಗೆ ಇದನ್ನ ಶಿಫ್ಟ್ ಮಾಡಿ ಇಲ್ಲಿ ಸ್ಟೋರೇಜ್ ಅಲ್ಲಿ ಹಾಸಿಗೆನ ಆರ್ಗನೈಸ್ ಮಾಡೋಣ ಅನ್ಕೊಂಡಿದ್ದೀನಿ. ಮಾಡ್ಬೇಕು, ಅದನ್ನ ಇನ್ನೂ ಮಾಡಿಲ್ಲ. ಸೊ ನೀವು ನೋಡಿಲ್ಲ ಅನ್ಸುತ್ತೆ, ಇದು ನಮ್ಮ ಅಥರ್ವನ್ ತೊಟ್ಲ. ವೈಟ್. ಸೊ ನೋಡ್ತಿದ್ದೀರಲ್ಲ, ಇದು ಅಥರ್ವಂದು ತೊಟ್ಲ. ಆಕ್ಚುಲಿ ನಮ್ಮ ಮನೆಯಲ್ಲಿ ಒಂದು 20-25 ಇಯರ್ಸ್ ಓಲ್ಡ್ ತೊಟ್ಲ ಇದೆ, ಇದೇ ಮಾಡೆಲ್ ಚಿಕ್ಕದು. ನನ್ ಬಾಣಂತನದಲ್ಲಿ ಅಥರ್ವ ಅದ್ರಲ್ಲೇ ಮಲ್ಕೋತಿದ್ದ. ಸೊ ಇವಾಗ ಏನ್ ಬರುತ್ತಲ್ಲ, ಏನು ಫುಲ್ ಡೆಕೋರೇಟಿವ್ ಆಗಿ ವಿತ್ ನೆಟ್ ಅದೆಲ್ಲ, ಆ ತರದಲ್ಲಿ ಅಥರ್ವ್ ಮಲ್ಕೋತಾನೋ ಇಲ್ಲೋ ಅಂತ ಹೇಳ್ಬಿಟ್ಟು ನಾನ್ ನಮ್ಮಪ್ಪಂಗೆ ಅವ್ನ್ 2 ಇಯರ್ಸ್ ಆದ್ರೂನು ಅದ್ರಲ್ಲೇ ಮಲ್ಗೋ ಅಷ್ಟು ದೊಡ್ಡದು ಮಾಡ್ಸಿ ಅಪ್ಪ, ಅದನ್ನೇ ತಗೊಂಡ್ ಹೋಗ್ತೀನಿ ಅಂತ ಹೇಳಿದಿಕ್ಕೆ ನಮ್ಮಪ್ಪ ಈ ತರ ಐಡಿಯಾ ಮಾಡಿ ಮಾಡ್ಸಿರೋದು ಈ ತೊಟ್ಲನ. ಹೆವಿ ವೆಯ್ಟ್ ಇದೆ. ಅಂಡ್ ಇದು ಅವನ್ ಚಿಕ್ಕ ಮಗು ಇದ್ದಾಗನೇ ತಗೊಂಬಂದಿದ್ದು ಅಪ್ಪ ಮಂತ್ರಾಲಯದಲ್ಲಿ. ಅವನ್ ತುಂಬಾ ಬೆಚ್ಚ ಬೀಳ್ತಿದ್ದ, ಹಂಗಾಗಿ ಹನುಮಪ್ಪನ್ನ ಹಾಕೋಣ ತೊಟ್ಲಕ್ಕೆ, ಅವಾಗ ಮಗು ಆರಾಮಾಗಿ ಮಲ್ಗುತ್ತೆ ಅಂತ ಹೇಳ್ಬಿಟ್ಟು ತಂದಿರೋದು. ಯಾವ ತರ ಅನಿಸ್ತು ಈ ಡಿಸೈನ್, ಚೆನ್ನಾಗಿದ್ಯಾ ಅಂತ ಹೇಳಿ. ಇವಾಗೆಲ್ಲ ಟ್ರೆಂಡಿಯಾಗಿ ಇಷ್ಟಪಡೋರಿಗೆ ಮೋಸ್ಟ್ಲಿ ಇಷ್ಟ ಆಗಲ್ಲ, ಬಟ್ ಮಕ್ಳು ಬೆಚ್ಚಗೆ ಆರಾಮಾಗಿ ನಿದ್ದೆ ಮಾಡ್ತಾರೆ. ಇದ್ರಲ್ಲಿ ಅವನು ಪೆಂಗ್ವಿನ್ ನ ಮಲಗ್ಸಿದಾನೆ, ಅವನ್ ಫೇವ್ರೆಟ್. ಇವಾಗ ಯಾವಾಗ ಮಲ್ಕೊಂಡ್ರು ಅದನ್ನ ಹಿಡ್ಕೊಂಡೇ ಮಲ್ಕೋತಾನ ಅವನು. ಈ ಮಂಚ ಬಂದ್ಮೇಲೆ ಅಥರ್ವ್ ಬೆಡ್ರೂಮ್ ಬಿಟ್ಟೆ ಹೊರಗ್ ಬರ್ತಿಲ್ಲ ಅವನು, ಅಷ್ಟು ಕಂಫರ್ಟ್ ಫೀಲ್ ಆಗ್ತಿದ್ದಾನೆ ಅನ್ಸುತ್ತೆ. ಆ ಮ್ಯಾಟ್ರಸ್ ಮೇಲೆ ಜಂಪ್ ಮಾಡ್ತಿರ್ತಾನೆ ಅದ್ರ ಮೇಲೆ ನಿಂತ್ಕೊಂಡು ಫುಲ್. ಮಂಚನಷ್ಟೇ ವಿಡಿಯೋ ಮಾಡಿ ನಿಮಗ್ ತೋರ್ಸೋಣ ಅಂತ ಅವಾಗಿಂದ ಟ್ರೈ ಮಾಡ್ತಿದ್ದೀನಿ, ಆಗ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ.
ಬಾಯ್.
ಹಣ್ಣು ಹೊರಗಿಟ್ಟಿನ್ ನೋಡು. ಸೊ ಇದು ಕಿಂಗ್ ಸೈಜ್ ಬೆಡ್. ಇದನ್ನ ಹಾಕಕ್ ಮುಂಚೆ ರೂಮ್ ಎಷ್ಟು ದೊಡ್ಡದು ಅಂತ ಫೀಲ್ ಆಗ್ತಿತ್ತು ನಮಗೆ. ಇವಾಗ ನೋಡಿ ಇಷ್ಟೇ ಸ್ಪೇಸ್ ಇರೋದು. ಡಿಸೈನ್ ಯಾವ ತರ ಇದೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಆಯ್ತಾ.
ಸೊ ನಾನು ಅವಾಗಲೇ ಹೇಳಿದ್ನಲ್ಲ, ಮಂಚ ಬಂದಿದ್ದ ದಿವಸ ವ್ಲಾಗ್ನ ಮಾಡಿದ್ದೆ, ಕ್ಲಿಪ್ಸ್ನ ಆ್ಯಡ್ ಮಾಡ್ತೀನಿ ಅಂತ. ಸೊ ಇದೇ ಆ ವಿಡಿಯೋಸು. ನಾವು ಇದನ್ನ ಬಂದ್ಬಿಟ್ಟು ಪ್ರೆಸ್ಟೇಜ್ ಡ್ರೀಮ್ ಡೆಕೋರ್ ಅಂತ ನಂಜಪ್ಪ ಸರ್ಕಲ್ ಅಲ್ಲಿ ರಿಲಯನ್ಸ್ ಶೋರೂಮ್ ಕೆಳಗಡೆ ಹೊಸದಾಗಿದೆ, ಅಲ್ಲಿ ಆರ್ಡರ್ ಮಾಡಿ ಮಾಡಿಸಿರೋದು ಈ ಮಂಚ. ನಿಯರ್ಲಿ ಒನ್ ಮಂತೆ ಟೈಮ್ ತಗೊಂಡ್ರು ಅನ್ಸುತ್ತೆ. ಆಕ್ಚುಲಿ ಬೇಗ ಕೊಡ್ತೀವಿ ಅಂತ ಹೇಳಿದ್ರು, ಸ್ವಲ್ಪ ಲೇಟ್ ಆಯ್ತು. ಅದೇನೋ ಹೈದರಾಬಾದಿಂದ ಬರ್ಬೇಕಿತ್ತು ಅಂತೆಲ್ಲ ಏನೋ ರೀಸನ್ಸ್ ಹೇಳಿದ್ರು. ಹವೆವರ್ ಸ್ವಲ್ಪ ನಾವು ಹೇಳಿರೋದಕ್ಕಿಂತ ಡಿಸೈನ್ ಬೇರೆನೇ ಇದೆ, ಬಟ್ ಸಿಂಪಲ್ ಆಗಿ ಚೆನ್ನಾಗಾಗಿದೆಯಲ್ಲ ಅಂತ ನಾವು ಇರ್ಲಿ ಅಂತ ತಗೊಂಡ್ವಿ. ಸೊ ಅವರು ಮನೆಗೆ ಫ್ರೀ ಡೆಲಿವರಿ ಕೊಟ್ಟು ಅಂಡ್ ಇದೆಲ್ಲ ಫಿಟ್ ಮಾಡಿ ಕೊಟ್ಟು ಹೋಗಿದ್ದಾರೆ.
ಏನದು?
ಏನು? ಹತ್ತು ಹತ್ತು. Yes, good boy. ಏನಪ್ಪ ಅದು?
ಕಣ್ಣಣ್ಣ ಅಥವಾ ಏನತ್ತೆ ಕಡಿಮೆ ಮಾಡಿ ಕೂತ್ಬಿಟ್ಟು ಏನದು?
ಎದ್ದು ನಿಂದ್ರು, ಎದ್ದ ಅದ್ರ ಮೇಲೆ. ಹಾಂ, ಎಸ್.
ಹೆಂಗದ ಹೆಂಗದ?
ಹೆಂಗದ?
ಅಯ್ಯಯ್ಯ ಸೋಗ ನಿದ್ದೆ ಬೊಂಬಿಂದ ಹೊರಗೆ ಬಾ.
ಹೆಂಗದ? ಹಿಂಗೆ ಮಾಡು.
ಮಂಚ ಬಂದಾಗ ಅಥರ್ವ ಮಲ್ಕೊಂಡಿದ್ದ. ಅವರೆಲ್ಲ ಫಿಕ್ಸ್ ಮಾಡಿ ಹೋಗಾದ್ಮೇಲೆ ಎದ್ದಿದ್ದ. ಸೊ ಅವ್ನ್ ಎದ್ದು ರೂಮಿಗೆ ಬಂದು ಸಡನ್ಲಿ ಮಂಚ ನೋಡಿ ಫುಲ್ ಶಾಕ್ ಅಂಡ್ ಎಕ್ಸೈಟೆಡ್ ಆಗಿದ್ದ. ಅಂಡ್ ಮಂಚ ಮತ್ತೆ ಮ್ಯಾಟ್ರೆಸ್ ನಿಯರ್ಲಿ ಒಂದ್ 10 ಡೇಸ್ ಡಿಫ್ರೆನ್ಸ್ ಅಲ್ಲಿ ಬಂದಿರೋದು. ಇದನ್ನ ಹೇಳಿದ್ನಲ್ಲ, ಇದನ್ನು ವ್ಲಾಗ್ ಅವತ್ತು ಮಾಡೋಣ ಅನ್ಕೊಂಡು ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ ಸಮ್ ರೀಸನ್ಸ್ ಇಂದ. ಸೊ ನಾನ್ ಮ್ಯಾಟ್ರೆಸ್ ಯಾವ್ದು ತಗೊಂಡೆ, ಯಾವ ತರ ಇದೆ ಅಂತ ಕ್ಲಿಪ್ಸ್ ಆಡ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹಂಗಾಗಿ ವಿಡಿಯೋನ ಆಡ್ ಮಾಡಿದ್ದೀನಿ. ಇದು ನಾವು ತಗೊಂಡಿರೋದು ಮ್ಯಾಟ್ರೆಸ್ ಸ್ಲೀಪಿ ಕ್ಯಾಟ್ ಅಂತ, ಫ್ಲಿಪ್ಕಾರ್ಟ್ ಇಂದ ಆರ್ಡರ್ ಮಾಡಿರೋದು. ಕಿಂಗ್ ಸೈಜ್ ಇದೆ ಇದು. ಸೊ ನೀವು ಈ ಮ್ಯಾಟ್ರೆಸ್ ಅನ್ಪ್ಯಾಕಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳ್ಸಿದಾರೆ ಅಂತ. ಅಂಡ್ ಇನ್ನು ಮ್ಯಾಟ್ರೆಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಾನ್ ಈ ವ್ಲಾಗ್ ಏನ್ ಎಡಿಟ್ ಮಾಡ್ತಿದ್ದೀನಿ, ಇದು ಬಂದ್ಬಿಟ್ಟು ನಿಯರ್ಲಿ ಮಂಚ ಅಂಡ್ ಮ್ಯಾಟ್ರೆಸ್ ಎರಡೂ ಬಂದಾದ್ಮೇಲೆ 1 ವೀಕ್ 10 ಡೇಸ್ ಆಗ್ಬಿಟ್ಟಿದೆ ಆಲ್ರೆಡಿ. ಸೊ 1 ವೀಕ್ ಆದ್ಮೇಲೆ ಹೇಳ್ತಿದ್ದೀನಿ, ಈ ಮ್ಯಾಟ್ರೆಸ್ ನಿಮ್ಗೆ ಒಂದು ಒಳ್ಳೆ ಕಂಫರ್ಟಬಲ್ ನಿದ್ದೆ ಕೊಡುತ್ತೆ. ಅಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಮೇಲ್ಗಡೆ ಇದೇನ್ ವೈಟ್ ಕಲರ್ ಶೀಟ್ ಕಾಣಿಸ್ತಿದ್ಯಲ್ಲ, ಇದು ಇನ್ ಕೇಸ್ ಏನಾದ್ರೂ ನೀರು ಸಡನ್ಲಿ ಏನಾದ್ರೂ ಮ್ಯಾಟ್ರಸ್ ಮೇಲೆ ಬಿದ್ರೂನು ಅದು ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಅಂಡ್ ಇದಕ್ಕೆ ಜಿಪ್ ಕೊಟ್ಟಿದ್ದಾರೆ, ಇದು removable and washable. So in case ಏನಾದ್ರೂ ಕೊಳೆ ಆದ್ರೆ ನೀವು ಅದನ್ನ ತೆಗ್ದ್ಬಿಟ್ಟು ವಾಶ್ ಮಾಡ್ಬೋದು. ಅಂಡ್ ನಾವು ಮ್ಯಾಟ್ರಸ್ ಮಂಚ ಬಂದ್ಮೇಲೆ ಆರ್ಡರ್ ಮಾಡೋದಕ್ಕೆ ಒಂದ್ ರೀಸನ್ ಏನು ಅಂದ್ರೆ, ಮಂಚ ಮೆಷರ್ಮೆಂಟ್ಸ್ ಕರೆಕ್ಟ್ ಆಗಿ ಮ್ಯಾಟ್ರಸ್ ಸೆಟ್ ಆಗ್ಬೇಕಲ್ವಾ, ಹಂಗಾಗಿ ಅದ್ ಬಂದ್ಮೇಲೆ ಆರ್ಡರ್ ಮಾಡಿದ್ವಿ. ಸೊ ನಮ್ ಮಂಚಕ್ಕೆ ಇದು ಪರ್ಫೆಕ್ಟ್ ಆಗಿ ಫಿಟ್ ಆಗಿತ್ತು. ಸೊ ನಾವು ತಗೊಂಡಿರೋ ಮಂಚ ಡಿಸೈನ್ ಅಂಡ್ ಮ್ಯಾಟ್ರಸ್ ನಿಮ್ಗೆ ಯಾವ ತರ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನು ಇದು ಬಂದ್ಬಿಟ್ಟು ವೀಕೆಂಡ್ ವ್ಲಾಗ್ ನ ಕಂಟಿನ್ಯೂಯೇಷನ್. ನಾನ್ ಏನೋ ಮಾತಾಡ್ತಿದ್ದೀನಿ, ಏನೋ ಕೇಳಿಸ್ತಿದೆ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಮೈಕ್ ಚಾರ್ಜ್ ಆಗೋಗಿ ಆಫ್ ಆಗ್ಬಿಟ್ಟಿದೆ. ಇದು ಸೆಕೆಂಡ್ ಟೈಮ್ ನನಗೆ ಈ ತರ ಎಕ್ಸ್ಪೀರಿಯನ್ಸ್ ಆಗ್ತಿರೋದು. ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಏನ್ ಹೇಳಿದ್ದೆ ಅಂದ್ರೆ, ಆ ಟೈಮಲ್ಲಿ ಅವತ್ತಿನ ದಿವಸ ನಮ್ಮ ಮನೇಲಿ ಸಿಲಿಂಡರ್ ಖಾಲಿ ಆಗ್ಬಿಟ್ಟಿತ್ತು ಆಯ್ತಾ. ನಮ್ದು 2 ಸಿಲಿಂಡರ್ ಇದೆ. ಸ್ಪೇರ್ ಸಿಲಿಂಡ್ರು, ಆಕ್ಚುಲಿ ಒಂದ್ ಸಿಲಿಂಡ್ರು ನಾವು ಕುಷ್ಟಗಿಗೆ ಹೋಗೋಕ್ ಮುಂಚೆನೆ ಖಾಲಿ ಆಗಿತ್ತು. ಅವಾಗ ಬುಕ್ ಮಾಡಿದ್ವಿ, ನಾವು ಊರಿಗೆ ಹೋದಾಗ ಬಂದಿತ್ತು. ಸೊ ಅವ್ರು ಬಂದ್ಬಿಟ್ಟು ರಿಟರ್ನ್ ತಗೊಂಡ್ ಹೋಗ್ಬಿಟ್ಟಿದ್ದಾರೆ. ನಾವು ರಿಟರ್ನ್ ಬಂದ್ಮೇಲೆ ಅವ್ರಿಗೆ ಕಾಲ್ ಮಾಡಿ ಮತ್ತೆ ಹೇಳಿದ್ವಿ. ಏನ್ ಇಶ್ಯೂ ಆಗಿತ್ತು ಅಂತ ಗೊತ್ತಿಲ್ಲ, ಸಿಲಿಂಡರ್ ಡೆಲಿವರ್ ಆಗ್ಲಿಲ್ಲ ಅವಾಗ್ಲೂನು. ನಮಗೆ ಒಂದ್ ಸಿಲಿಂಡರ್ ಯೂಸ್ ಮಾಡ್ತಿರೋದು ಇರೋದ್ರಿಂದ ಅದು ಆ ಕಡೆ ಲಕ್ಷನೇ ಹೋಗಿದ್ದಿಲ್ಲ. ಆಮೇಲೆ ನೀವು ನೋಡಿರ್ಬೋದು, ನಾವು ಸ್ವಲ್ಪ ಊರಿಗೆ ಅಡ್ಡಾಡೋದು, ಆಮೇಲೆ ಆಚೆ ವೀಕೆಂಡ್ ಅಂದ್ರೆ ಮನೇಲೇ ಇರ್ತಿರ್ಲಿಲ್ಲ. ಸೊ ಈ ತರ ಅದ್ರ ಕಡೆ ಕಾನ್ಸಂಟ್ರೇಷನ್ ಇರ್ಲಿಲ್ಲ ನಮಗೆ. ಸೊ ಸೆಕೆಂಡ್ ಸಿಲಿಂಡ್ರುನು ಖಾಲಿ ಆದ್ಮೇಲೆ, ಅಯ್ಯೋ ಫಸ್ಟ್ ಬುಕ್ ಮಾಡಿದ್ದು ಬಂದಿಲ್ಲ, ಇದು ಖಾಲಿ ಆಗ್ಬಿಡ್ತಲ್ಲ ಅಂತ ಅವಾಗ ನಮಗ್ ಫ್ಲಾಶ್ ಆಗಿದ್ದು. ಅಂಡ್ ಇಮಿಡಿಯೇಟ್ ಇವ್ರು ಕಾಲ್ ಮಾಡಿ ಮತ್ತೆ ರೀಫಿಲ್ ಬುಕ್ ಮಾಡಿದ್ರ ಬಗ್ಗೆ ಅವ್ರ ಜೊತೆ ಮಾತಾಡಿದ್ರುನು ಅವರು ಬರ್ತೀವಿ ಅಂತ ಹೇಳಿ ಈವ್ನಿಂಗ್ ಆದ್ರೂನು ಬರ್ಲಿಲ್ಲ. ನಾನ್ ಹೇಳಿದ್ನಲ್ಲ, ನನಗ್ ಹುಷಾರಿರ್ಲಿಲ್ಲ, ಆಚೆಯಿಂದ ಟಿಫನ್ ತಗೊಂಬಂದಿದ್ರು, ಅದನ್ನೇ ತಿಂದ್ವಿ ಅಂತ. ನನಗ್ ಹುಷಾರಿಲ್ದೇ ಇರೋದು ಒಂದ್ ರೀಸನ್ ಆದ್ರೆ, ಸಿಲಿಂಡರ್ ಖಾಲಿ ಆಗಿತ್ತು. ಇಂಡಕ್ಷನ್ ಸ್ಟವ್ ಮೇಲೆ ಅಡ್ಗೆ ಎಲ್ಲ ಮಾಡೋಷ್ಟು ಪೇಶನ್ಸ್ ಇರ್ಲಿಲ್ಲ ನನಗೆ, ಹುಷಾರಿರ್ದೇ ಇರೋದ್ರಿಂದ. ಸೊ ಆಚೆಯಿಂದ ಟಿಫನ್ ತಗೊಂಬಂದಿದ್ರು. ಸೊ ಆ ರೀಸನ್ ನ ಎಕ್ಸ್ಪ್ಲೈನ್ ಮಾಡಿದ್ದೆ ಅವಾಗ. ಅದು ಅನ್ಎಕ್ಸ್ಪೆಕ್ಟೆಡ್ಲಿ ಮೈಕ್ ಚಾರ್ಜ್ ಕಂಪ್ಲೀಟ್ ಆಗಿ ಮ್ಯೂಟ್ ಆಗ್ಬಿಟ್ಟಿದೆ. ಸೊ ಸಿಲಿಂಡರ್ ಬಂದ್ಮೇಲೆ ಅವಾಗ್ಲೇನೆ ಹಾಲ್ ಕಾಯಿಸ್ತಾ ಇದ್ದೆ, ಅದನ್ನೇ ಹೇಳಿದೀನಿ ಈ ವಿಡಿಯೋದಲ್ಲಿ. ಅದಾದ್ಮೇಲೆ ಇವತ್ತು ನಮ್ ಕಸಿನ್ಸ್ ಮನೆಗ್ ಬರ್ತಿದಾರೆ ಅಂತ ಹೇಳಿದ್ನಲ್ಲ ನಾನು. ಸೊ ನಮ್ ಮನೆಯವರು ಸ್ಪೆಷಲ್ ಆಗಿ ಗೋಬಿ ಚಿಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು, ಅದನ್ನೇ ಹೇಳ್ತಿದ್ದೀನಿ.
ಆಕ್ಚುಲಿ ಇನ್ ಕೇಸ್ ಯಾರಾದ್ರೂ ನನ್ನ ಲಾಸ್ಟ್ ವ್ಲಾಗ್ನ ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬನ್ನಿ. ನನ್ನ ಹಸ್ಬೆಂಡ್ ಗೋಬಿ ಮಂಚೂರಿಯನ್ ಮಾಡಿದ್ರು. ನಾನೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅವ್ರು ಅಷ್ಟು ಸಖತ್ತಾಗಿ ಮಾಡ್ತಾರೆ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗಿತ್ತು, ಪರ್ಫೆಕ್ಟ್ ಆಗಿ ಆಗಿತ್ತು ಮತ್ತೆ. ಸೊ ನೀವು ಆ ರೆಸಿಪಿನ ಟ್ರೈ ಮಾಡಿ. ಅಂಡ್ ಇವತ್ತು ಬಂದ್ಬಿಟ್ಟು ಗೋಬಿ ಚಿಲ್ಲಿನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನೇ ಹೇಳ್ತಿದ್ದೆ. ಅಂಡ್ ನನ್ನ ಮನೆಯವರು ಇತ್ತೀಚೆಗೆ ಏನಾದ್ರೂ ಸ್ಪೆಷಲ್ ಡಿಶಸ್ ಮಾಡೋದು ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಸ್ಪೆಷಲ್ ಡಿಶಸ್ ಅನ್ನೋದಕ್ಕಿಂತ ಅಡ್ಗೆ ಮನೆಗ್ ಬರೋದೇ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಆಫೀಸ್ ವರ್ಕ್ ಪ್ರೆಷರ್ ಜಾಸ್ತಿ ಇದೆ ಅವರಿಗೆ ಇತ್ತೀಚೆಗೆ. ಸೊ ವೀಕೆಂಡ್ ಆಗಿರೋದ್ರಿಂದ ನಮ್ ಕಸಿನ್ ಮನೇಲಿ ಮಾಡಿದ್ರು. ಅಂಡ್ ಇವತ್ತು ಏನ್ ವ್ಲಾಗ್ ಮಾಡ್ತಿದ್ದೀನಿ, ಇದು ವೀಕೆಂಡೇ ಅಲ್ವಾ, ಸೊ ಇವತ್ತು ಗೋಬಿ ಚಿಲ್ಲಿನ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಏನೇನ್ ತರಕಾರಿ ಬೇಕೋ ಎಲ್ಲಾನು ತಂದಿಟ್ಟಿದ್ರು. ಅಂಡ್ ಅದ್ರ ಜೊತೆ ಮನೇಲೂ ತರಕಾರಿ ಖಾಲಿ ಆಗ್ಬಿಟ್ಟಿತ್ತು. ಸೊ ಮನೆ ತರಕಾರಿ ಜೊತೆ ಗೋಬಿ ಚಿಲ್ಲಿ ಮಾಡೋದಿಕ್ಕೆ ಏನೇನ್ ಬೇಕೋ ಎಲ್ಲಾನು ತಗೊಂಬಂದಿದ್ರು. ಸೊ ಬನ್ನಿ, ಇವಾಗ ನಮ್ಮ ಮನೆಯವರು ಗೋಬಿ ಚಿಲ್ಲಿ ಯಾವ ತರ ಮಾಡ್ತಾರೆ ಅಂತ ನಿಮ್ಗೂ ತೋರಿಸ್ತೀನಿ. ಸೊ ಫಸ್ಟ್ ಗೋಬಿ ಚಿಲ್ಲಿ ಮಾಡೋದಕ್ಕೆ ಕ್ಯಾಲಿಫ್ಲವರ್ನ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಈ ತರ ಚಿಕ್ಕ ಚಿಕ್ಕದಾಗಿ ಸಪ್ರೇಟ್ ಮಾಡ್ಕೊಂಡು ಅದಾದ್ಮೇಲೆ ನೀರಲ್ಲಿ 1 ನಿಮಿಷ ಬಾಯ್ಲ್ ಮಾಡ್ಕೊಳ್ಳಿ ಅಷ್ಟೇ. ಜಾಸ್ತಿ ಬಾಯ್ಲ್ ಮಾಡೋದಕ್ಕೆ ಹೋಗ್ಬೇಡಿ, ಕ್ರಿಸ್ಪಿಯಾಗಿ ಬರಲ್ಲ. ಸೊ ಆ ಕಡೆ ಅದನ್ನ ಬಾಯ್ಲಿಂಗ್ ಇಟ್ಟು ಈ ಕಡೆ ನೆಕ್ಸ್ಟ್ ಪ್ರಾಸೆಸ್ನ ಕಂಟಿನ್ಯೂ ಮಾಡ್ಕೋತಾ ಇದ್ದಾರೆ ನಮ್ಮ ಮನೆಯವರು. ಅದ್ರ ಜೊತೆ ಎಲ್ರು ನಮ್ ಕಸಿನ್ಸು, ನಮ್ ಕಸಿನ್ ಮಕ್ಕಳು, ನನ್ನ ತಮ್ಮ ಎಲ್ರು ಗೋಬಿ ಚಿಲ್ಲಿಗೆ ಬೇಕಾಗಿರೋ ತರಕಾರಿ ಎಲ್ಲಾನು ಚಾಪ್ ಮಾಡಿ ಹೆಲ್ಪ್ ಮಾಡ್ತಾ ಇದ್ರು. ಸೊ ಇವಾಗ ಗೋಬಿನ ಫ್ರೈ ಮಾಡೋದಕ್ಕೆ ಆಯಿಲ್ನ ಹೀಟ್ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಕಡಾಯಲ್ಲಿ ಆಯಿಲ್ನ ತಗೋತಿದ್ದಾರೆ. ಅಂಡ್ ನೆಕ್ಸ್ಟ್ ಗೋಬಿಗೆ ಏನೇನ್ ಮಿಕ್ಸ್ ಮಾಡ್ಬೇಕು ಅಂದ್ರೆ ಬಾಯ್ಲ್ ಮಾಡಿ ತೆಕ್ಕೊಂಡಿರ್ತೀವಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೋತಾ ಇದ್ದಾರೆ. ಅದಾದ್ಮೇಲೆ ನಿಮ್ಗೆ ಸ್ಪೈಸ್ ಎಷ್ಟು ಬೇಕೋ ಅದ್ರ ಪ್ರಕಾರ ಖಾರದ ಪುಡಿನ ಹಾಕೊಳ್ಳಿ. ಸೊ ಇವಾಗ ಒಂದು 2 ಟೇಬಲ್ ಸ್ಪೂನ್ ಖಾರದ ಪುಡಿನ ಹಾಕೋತಾ ಇದ್ದಾರೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಹಾಕೊಂಡ್ಮೇಲೆ ಈ ತರ ಅದನ್ನ ಟಾಸ್ ಮಾಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗೋ ತರ ನೋಡ್ಕೋಬೇಕು. ಅಂದ್ರೆ ಉಪ್ಪು, ಖಾರದ ಪುಡಿ ಎಲ್ಲದಕ್ಕೂ ಮಿಕ್ಸ್ ಆಗಿರ್ಬೇಕು. ಅಷ್ಟಾದ್ಮೇಲೆ ಇವಾಗ ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನ ಆಡ್ ಮಾಡ್ಕೋತಾ ಇದ್ದಾರೆ. ಸೊ ನಾವು ಆಲ್ಮೋಸ್ಟ್ 1 kg ಕಾಲಿಫ್ಲವರ್ನ ತಗೊಂಡಿದ್ವಿ. ಅದಕ್ಕೆ ಅರೌಂಡ್ ಒಂದು 2 to 2.5 spoon ಮೈದಾ ಹಿಟ್ಟು ಆಡ್ ಮಾಡಿಕೊಂಡು ಅದಾದ್ಮೇಲೆ ಕಾರ್ನ್ ಫ್ಲೋರ್ ಹಾಕೋಬೇಕು. ಕಾರ್ನ್ ಫ್ಲೋರ್ ಎಷ್ಟು ಜಾಸ್ತಿ ಹಾಕೋತೀವಿ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಎಲ್ರಿಗೂ ಐಡಿಯಾ ಇರುತ್ತೆ ಅನ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಕಾರ್ನ್ ಫ್ಲೋರ್ನು ಹಾಕಿ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಯಿಲ್ ಮುಂಚೆನೆ ಹೀಟ್ ಆಗೋದಕ್ಕೆ ಇಟ್ಟಿದ್ವಲ್ಲ, ಅದರಲ್ಲಿ ಹಾಕೊಂಡು ಫ್ರೈ ಮಾಡ್ಕೋಬೇಕು.
Chopping credits Deepak.
Goes to Deepak.
ಎಷ್ಟು ಫೈನಾಗಿ ಚಾಪ್ ಮಾಡ್ಯಾನ ನೋಡ್ರಿ. Thank you.
ಇವ್ರು ಕೂಡೋದಿಲ್ಲಪ್ಪ.
ಸೊ ಇವಾಗ ಹೇಳಿದ್ನಲ್ಲ, ಮುಂಚೆನೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಗೋಬಿಗೆ, ಅದನ್ನ ಹೀಟ್ ಆಗಿರೋ ಆಯಿಲ್ ಅಲ್ಲಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನೋಡಿ, ಎಲ್ಲಾನು ಈ ತರ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದಾರೆ. ಇವಾಗ ಒಂದ್ ಕಡಾಯಲ್ಲಿ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ ಹಾಕೊಂಡು ಅದು ಹೀಟ್ ಆದ್ಮೇಲೆ ಮುಂಚೆನೆ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ವಲ್ಲ ಗಾರ್ಲಿಕ್ ಮತ್ತೆ ಜಿಂಜರ್, ಅದನ್ನ ಹಾಕೊಂಡು ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಇವಾಗ ಈ ತರ ಚಿಕ್ಕದಾಗಿ ಚಿಕ್ಕದಾಗಿ ಅಂದ್ರೆ ತುಂಬಾ ಸ್ಮಾಲ್ ಆಗಿ ಏನು ಚಾಪ್ ಮಾಡೋದ್ ಬೇಕಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ರೆ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ಮು ಅದನ್ನು ಆಡ್ ಮಾಡ್ಕೊಂಡಿದ್ದಾರೆ. ಅದಾದ್ಮೇಲೆ ಆನಿಯನ್ನು ಇದೇ ತರ ಚಾಪ್ ಮಾಡಿರ್ಬೇಕು, ಅಂದ್ರೆ ಚೆನ್ನಾಗಿರುತ್ತೆ. ಸೊ ಇದೆಲ್ಲದನ್ನು ಆಡ್ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದಾರೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆಡ್ ಮಾಡ್ಕೋತಾ ಇದ್ದಾರೆ. ಎಲ್ಲಾನು ಆಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದ್ ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಟ್ಟಿದ್ದಾರೆ. ಸೊ ನೋಡಿ, ಒಂದ್ 2 ಮಿನಿಟ್ಸ್ ಆದ್ಮೇಲೆ ಆನಿಯನ್ನು ಟ್ರಾನ್ಸ್ಪರೆಂಟ್ ಆಗಿದೆ ಅಂಡ್ ಕ್ಯಾಪ್ಸಿಕಮ್ಮು ಚೆನ್ನಾಗಿ ಕುಕ್ ಆಗಿದೆ. ಇವಾಗ ಇದಕ್ಕೆ ರೆಡ್ ಚಿಲ್ಲಿ ಸಾಸು, ಅದಾದ್ಮೇಲೆ ಗ್ರೀನ್ ಚಿಲ್ಲಿ ಸಾಸು ಮತ್ತೆ ಸೋಯಾ ಸಾಸ್ ಇಷ್ಟನ್ನು ಆಡ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಒಂದ್ ಸ್ವಲ್ಪ ಟೊಮೆಟೊ ಕೆಚಪ್ನು ಆಡ್ ಮಾಡ್ಕೊಂಡು ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಅದ್ರ ಜೊತೆ ಫ್ರೈ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ನಾವು ಮುಂಚೆನೆ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಗೋಬಿ, ಅದನ್ನ ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಹೊತ್ತು ಹಂಗೆ ಫ್ರೈ ಮಾಡ್ಬೇಕು. ಆ ಕ್ರಿಸ್ಪಿನೆಸ್ ಮತ್ತೆ ಆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದಕ್ಕೆ. ಸೊ ಎಲ್ಲಾನು ಚೆನ್ನಾಗಿ ಫ್ರೈ ಮಾಡಿ ಬಿಸಿ ಮಾಡ್ಕೊಂಡಾದ್ಮೇಲೆ ಫೈನಲ್ ಆಗಿ ಇದನ್ನ ಗಾರ್ನಿಷ್ ಮಾಡೋದಕ್ಕೆ ಇವಾಗ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡಿರೋ ಕೊರಿಯಂಡರ್ನ ಸ್ವಲ್ಪ ಹಾಕೋತಾ ಇದ್ದಾರೆ. ಸೊ ನಾವು gobi chilli is ready to serve.
Deepu,
super.
ಏನೋ ಮಾತಾಡುವಲ್ಲಿ.
ಏ, ಚಲೋ ಆಗೈತೆ, ಮಾತಾಡೋದು.
ಎಷ್ಟು ಚಲೋ ಆಗ್ಯದ ಅಂದ್ರೆ ಅದಕ್ಕೆ ಮಾತಾಡೋದು.
ಸೌಖ್ಯ.
ಎಮ್ಮಿ ಆ ಥರ ಎಮ್ಮಿ.
Okay okay, enjoy.
ಎಮ್ಮಿ ಅಮ್ಮಿ.
ಸೊ ನೋಡಿ, tasty and delicious gobi chilli ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡೋದಕ್ಕಷ್ಟೇ ಅಲ್ಲ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಾಗಿತ್ತು. ಬಟ್ ನಮ್ಮ ಮನೆಯವರಿಗೆ ಟೊಮೆಟೊ ಕೆಚಪ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಫೀಲ್ ಆಗ್ತಿತ್ತಂತೆ, ಅದನ್ನೇ ಹೇಳ್ತಿದ್ರು. ನಮ್ಗೆ ಆ ಥರ ಅನ್ಸಿಲ್ಲ. ಲೆಮನ್ ಜ್ಯೂಸ್ ಹಾಕೊಂಡು ತಿಂದ್ರೆ ಇನ್ನೂ ಸಖತ್ ಟೇಸ್ಟ್ ಇತ್ತು. ನನ್ನ ಮುಖ ಎಕ್ಸ್ಪ್ರೆಷನ್ ನೋಡಿ ಏನಪ್ಪ ಹಿಂಗ್ ಮಾಡಿದಾಳೆ ಅನ್ಕೋಬೇಡಿ. ಟಾನ್ಸಿಲ್ಸ್ ಆಗಿರೋದಕ್ಕೆ ನುಂಗೋದಕ್ಕೆ ಕಷ್ಟ ಆಗಿದ್ದಕ್ಕೆ ಆ ಥರ ಮಾಡಿದ್ದೀನಿ ಅಷ್ಟೇ.
ನಾನು ನಾನು ಕೂಚೋ ಕೂಚವ.
కూర్చో.
ನಾನು ನೋಡಿ.
ತಾನು ಜಿಂಗ ಚಕ, ಜಿಂಗ ಚಕ. ಸರಿ.
ಕೈ ಬಿಡು, ಕೈ ಬಿಡು.
ಹಾ.
ಬಿತ್ತು, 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 ಬಿತ್ತು.
ಸರಿ ಸರಿ.
ನೀ ಬರ್ಬೇಡ, ನೀ ಬರ್ಬೇಡ, ನೀ ಬಾಡ, ನೀ ಬಾ, ನೀ ಬಾ, ನೀ ಬಾ.
ಬಾ, ಬಾ ಕೊಡು.
ಹ್ಞೂಪ್ಪ.
ಉಪ್ಪ ಹಾಕೊಂಡಿವತ್ತಾನು.
ಹಗ್ ಮಾಡಿಕೊಡು.
ಸುಮ್ಮನೆ ಸರಿ ಸರ್. ನೀನು ಬಾ ಚಿಕ್ಕಿನ.
ಇನ್ನು ಈವ್ನಿಂಗ್ ಚಾಟ್ಸ್ ತಿಂದ್ಮೇಲೆ ಎಲ್ರು ಸ್ವಲ್ಪ ಹೊತ್ತು ಮೂವಿ ನೋಡಿದ್ವಿ. ಅದಾದ್ಮೇಲೆ ಹರಟೆ ಹೊಡೆದ್ವಿ. ಇನ್ನು ಡಿನ್ನರ್ ಬಂದ್ಬಿಟ್ಟು ನಮ್ ಕಸಿನ್ ಮಧ್ಯಾಹ್ನ ಮಾಡಿರೋ ಮುದ್ದೆ ಪಲ್ಯ ಮತ್ತೆ ಸಾರು ತಗೊಂಬಂದಿದ್ರು. ನಾನು ಅಡ್ಗೆ ಮಾಡಿರ್ಲಿಲ್ಲ ಅಲ್ವಾ ಮಧ್ಯಾಹ್ನ, ಸೊ ಅದೇ ತುಂಬಾ ಇತ್ತು. ಈವ್ನಿಂಗ್ ಚಾಟ್ಸ್ ಫುಲ್ ಆಗಿದೆ, ಮತ್ತೆ ಅಡ್ಗೆ ಏನು ಮಾಡ್ಬೇಡ ಅಂದ್ರು. ಸೊ ಬಿಸಿ ಅನ್ನ ಮಾಡ್ಕೊಂಡು ಸಿಂಪಲ್ ಆಗಿ ಊಟ ಮಾಡಿ ಮುಗ್ಸಿದ್ವಿ. ಅದಾದ್ಮೇಲೆ ಎಲ್ರು ಮತ್ತೆ ಒಂದ್ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಮಲ್ಕೊಂಡ್ವಿ. ಸೊ ಇದಾಗಿತ್ತು ವೀಕೆಂಡ್ ನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರಾದ್ರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ, ಬಾಯ್.